Nithyanandam. ಇವತ್ತು ಖಿನ್ನತೆಯ ಬಗ್ಗೆ ಮಾತಾಡೋಣ. ಖಿನ್ನತೆ ಅನ್ನೋದು ಯಾವ್ದಾದ್ರು ಒಂದು ಸರಿ ಹೋಗದೆ ಇರುವಂಥ ವಿಚಾರಕ್ಕೆ ಒಂದೇ ಸಮ ಯೋಚನೆ ಮಾಡೋದು ಮತ್ತು ಅದೇ ನಿಮ್ಮ ಒಂದು ಆಲೋಚನಾ ಲಹರಿ ಆಗ್ಬಿಡುತ್ತೆ. ಇವಾಗ ಬಹಳ ಜಾಸ್ತಿ ಆಗ್ತಾ ಇದೆ ಈ ಖಿನ್ನತೆ ತೊಂದರೆ. ಮತ್ತು ಖಿನ್ನತೆಗೆ ತುಂಬಾ ಜನ ಮಾತ್ರೆಗಳನ್ನ ಉಪಯೋಗಿಸ್ತಾರೆ. ಅದು ನೋಡೋದಿಕ್ಕೆ ನಿಜ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಈ ತರ ಈ ತೊಂದರೆಗಳಾಗುವಂತಹ ಸಮಯದಲ್ಲಿ ನಿಮಗೆ ನಿಜವಾಗ್ಲೂ ಸಹಾಯ ಮಾಡುತ್ತೆ ಭಗವಾನ್ರ ಅವ್ರೇನು ಮಾತಾಡಿದ್ದಾರೆ ಅದನ್ನ ನೀವು ಅನುಸರಿಸೋದ್ರಿಂದ ಮತ್ತೆ ಅವ್ರು ಹೇಳ್ಕೊಟ್ಟಿರುವಂತಹ ಧ್ಯಾನ ಮಾಡೋದ್ರಿಂದ ಖಂಡಿತ ನಿಮಗೆ ಈ ಒಂದು ಖಿನ್ನತೆಯಿಂದ ಸುಲಭವಾಗಿ ಆಚೆ ಬರ್ಬೋದು. ಮಾತ್ರೆಗಳನ್ನ ತಗೊಳ್ತಿದ್ರೆ ಬಿಡ್ಬೋದು. ಖಂಡಿತ ನೀವು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮತ್ತು ಈ ಧ್ಯಾನದ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಿ ದೀಕ್ಷೆಯನ್ನು ತಗೊಳ್ಳಿ. ಖಂಡಿತ ನೀವು ನಿಮ್ಮ ಖಿನ್ನತೆಯಿಂದ ಹೊರಗೆ ಬರ್ಬೋದು. Nithyanandam.